ಪ್ರತಿದಿನ ಪೂಜೆ ಮಾಡುವವರು ಈ ಕೆಲವೊಂದು ನಿಯಮಗಳನ್ನು ತಪ್ಪದೆ ಪಾಲಿಸಿ. ದೇವರ ಕೋಣೆಗೆ ಸಂಬಂಧಿಸಿದ ಆ ಇಪ್ಪತ್ತು ವಿಷಯಗಳಾವು ತಿಳಿದುಕೊಳ್ಳಿ. ಯಾವುದೇ ಪೂಜೆಯನ್ನು ನಾವು ಆಯೋಜಿಸಿದಾಗ ಭತ್ತ ಅಥವಾ ಅಕ್ಕಿಯು ಅತ್ಯವಶ್ಯಕವಾಗಿರುತ್ತದೆ. ಪೂಜೆಯಲ್ಲಿ ಧಾನ್ಯವನ್ನು ಬಳಸುವಾಗ ಅವುಗಳು ಮುರಿಯದಂತೆ ನೋಡಿಕೊಳ್ಳಿ. ಅಕ್ಕಿಯನ್ನು ಅರಿಶಿಣ ನೀರಿನಲ್ಲಿ ಅಥವಾ ಅರಿಶಿಣ ಪೇಸ್ಟ್ನಲ್ಲಿ ನೆನೆಸಿ ನಂತರ ಪೂಜೆಗೆ ಬಳಸೋದನ್ನು ಶುಭವೆಂದು ಪರಿಗಣಿಸಲಾಗುತ್ತದೆ. ಪೂಜೆಯ ಫಲವನ್ನು ಪಡೆಯಲು ನಾವು ವೀಳ್ಯದೆಲೆಯನ್ನು ಪೂಜೆಯಲ್ಲಿ ಬಳಸಬೇಕು. ಪೂಜೆಗೆ ಬಳಸುವ ವೀಳ್ಯದೆಲೆಯು ಮುರಿದಿರಬಾರದು. ವೀಳ್ಯದೆಲೆಯೊಂದಿಗೆ ಪೂಜೆಯಲ್ಲಿ ಏಲಕ್ಕಿ, ಲವಂಗ ಮತ್ತು ಗುಲಾಬಿ ದಳಗಳನ್ನು ಬಳಸಬೇಕು. ಪೂಜೆಯ ಸಂದರ್ಭದಲ್ಲಿ ನೀವು ದೇವರಿಗೆ ಹಚ್ಚಿಟ್ಟ ದೀಪ ಆರದಂತೆ ನೋಡಿಕೊಳ್ಳಿ. ಒಂದು ವೇಳೆ ಪೂಜೆಯ ಮಧ್ಯ ದೇವರಿಗೆ ಹಚ್ಚಿದ ದೀಪ ಆರಿ ಹೋದರೆ ಪೂಜೆಯ ಫಲಗಳು ನಿಷ್ಪ್ರಯೋಜಕವಾಗುತ್ತವೆ. ಯಾವುದೇ ಪೂಜೆಯಲ್ಲಿ ನೀವು ಅನುಸರಿಸಬೇಕಾದ ಸರಳ ವಿಧಾನ: ದೇವರನ್ನು ಪ್ರಾರ್ಥಿಸಿ, ದೇವರಿಗೆ ಅಭಿಷೇಕ ಮಾಡಿ, ದೀಪವನ್ನು ಬೆಳಗಿಸಿ ಮತ್ತು ಧೂಪವನ್ನು ಅರ್ಪಿಸಿ. ದೇವರಿಗೆ ಅಕ್ಕಿ ಸೇರಿದಂತೆ ಆತನಿಗೆ ಪ್ರಿಯವಾದ ಧಾನ್ಯಗಳನ್ನು ಅರ್ಪಿಸಿ. ಚಂದನ ಅಥವಾ ಸಿಂಧೂರವನ್ನು ಹಚ್ಚಿ ಅವುಗಳನ್ನು ಅರ್ಪಿಸಿ. ಪ್ರಸಾದ ಅಥವಾ ಕೆಲವು ವಿಧವಾದ ಬಗೆ ಬಗೆಯ ಭಕ್ಷ್ಯಗಳನ್ನು ಅರ್ಪಿಸಿ. ಹೂಮಾಲೆಯನ್ನು ಮತ್ತು ಆತನಿಗೆ ಪ್ರಿಯವಾದ ಎಲೆಗಳನ್ನು ಬಳಸಿ. ದೇವರಿಗೆ ದೀಪವನ್ನು ಬೆಳಗುವ ಮುನ್ನ ಅದನ್ನು ಶುದ್ಧ ಮಾಡಿಕೊಳ್ಳಬೇಕು. ಭಗವಾನ್ ವಿಷ್ಣುವನ್ನು ನೀವು ಪೂಜಿಸುತ್ತಿದ್ದರೆ ಹಳದಿ ಬಣ್ಣದ ರೇಷ್ಮೆ ಬಟ್ಟೆಯನ್ನು ಪೂಜೆಯಲ್ಲಿ ಅರ್ಪಿಸಬಹುದು. ದುರ್ಗಾದೇವಿಗೆ, ಸೂರ್ಯದೇವನಿಗೆ ಮತ್ತು ಗಣೇಶನಿಗೆ ಕೆಂಪು ಬಣ್ಣದ ಬಟ್ಟೆಯನ್ನು ಅರ್ಪಿಸಬೇಕು. ಶಿವನಿಗೆ ಬಿಳಿ ಬಣ್ಣದ ಬಟ್ಟೆಯನ್ನು ಅರ್ಪಿಸಬೇಕು. ನೀವು ಪೂಜೆಗೆ ಕುಳಿತುಕೊಳ್ಳಲು ಉಪಯೋಗಿಸುವ ಆಸನವನ್ನು ಎಂದಿಗೂ ಕಾಲಿನಿಂದ ದೂಡಬಾರದು ಅಥವಾ ಕಾಲಿನಿಂದ ಮುಟ್ಟಬಾರದು. ಕೈಗಳಿಂದ ಆಸನವನ್ನು ಮುಟ್ಟುವುದು ಶುಭ. ಪ್ರತಿನಿತ್ಯ ತುಪ್ಪದ ದೀಪವನ್ನು ಹಚ್ಚೋದರಿಂದ ವಾಸ್ತುಗೆ ಸಂಬಂಧಿತ ನಾನಾ ಸಮಸ್ಯೆಗಳು ದೂರ ಆಗುವುದು. ಸೂರ್ಯದೇವರು, ದುರ್ಗಾ ದೇವತೆ, ವಿಷ್ಣು ಮತ್ತು ಇನ್ನಿತರ ಐದು ದೇವರುಗಳನ್ನು ಯಾವುದೇ ಶುಭ ಸಂದರ್ಭದಲ್ಲಿ ಪೂಜಿಸಬಹುದು. ಹೀಗೆ ಮಾಡೋದರಿಂದ ನೀವು ಸಂಪತ್ತು ಮತ್ತು ಆರೋಗ್ಯವನ್ನು ಪಡೆಯುವಿರಿ. ಒಮ್ಮೆ ಪೂಜೆಯಲ್ಲಿ ಬಳಸಿದ ತುಳಸಿ ಅಥವಾ ತುಳಸಿ ಎಲೆಗಳನ್ನು ಹನ್ನೊಂದು ದಿನಗಳವರೆಗೆ ಪೂಜೆಯಲ್ಲಿ ಬಳಸಬಹುದು. ಪೂಜೆಯ ಉದ್ದೇಶಕ್ಕಾಗಿ ಒಮ್ಮೆ ಬಳಸಿದ ತುಳಸಿ ಎಲೆಯನ್ನು ನೀರಿನಲ್ಲಿ ತೊಳೆದು ಮತ್ತೊಮ್ಮೆ ಬಳಸಬಹುದು. ದೇವರ ಕೋಣೆಯಲ್ಲಿನ ವಿಗ್ರಹದ ಮುಂದೆ ಯಾವಾಗಲೂ ದೀಪವನ್ನು ಬೆಳಗಿಸಿ. ತುಪ್ಪದ ದೀಪವನ್ನು ಬಿಳಿ ಬಣ್ಣದ ಹತ್ತಿಯಿಂದ ಬೆಳಗಿಸಬೇಕು ಮತ್ತು ಎಣ್ಣೆಯ ದೀಪವನ್ನು ಕೆಂಪು ಬಣ್ಣದ ಹತ್ತಿಯಿಂದ ಬೆಳಗಿಸಬೇಕು. ಮುರಿದ ದೀಪವನ್ನು ಅಥವಾ ಇನ್ಯಾವುದೇ ಮುರಿದ ಪೂಜಾ ವಸ್ತುಗಳನ್ನು ಪೂಜೆಯಲ್ಲಿ ಬಳಸಬಾರದು. ಪೂಜೆಯಲ್ಲಿ ಮುರಿದ ದೀಪವನ್ನು ಉಪಯೋಗಿಸುವುದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಮಾನಸಿಕ ಸ್ಥಿರತೆಯನ್ನು ಕಾಪಾಡಿಕೊಳ್ಳಲು ಶಿವನಿಗೆ ಬಿಲ್ವಪತ್ರೆಯನ್ನು ಅರ್ಪಿಸಬೇಕು. ನಿಮ್ಮ ಇಚ್ಛೆಗಳು ಈಡೇರಿಸಿಕೊಳ್ಳಲು ಯಾವುದೇ ದೇವರನ್ನು ಪೂಜಿಸುವಾಗ ದೇಣಿಗೆ ನೀಡಬೇಕು. ನಿಮ್ಮೊಳಗಿನ ನಕಾರಾತ್ಮಕತೆಯನ್ನು ನೀವು ಎಷ್ಟು ಬೇಗ ದೂರಾಗಿಸಿಕೊಳ್ಳುತ್ತೀರೋ ಅಷ್ಟು ಬೇಗ ನಿಮ್ಮೆಲ್ಲ ಆಸೆಗಳು ಈಡೇರುತ್ತವೆ.
ಯಾವ ದೇವರಿಗೆ ಎಷ್ಟು ಪ್ರದಕ್ಷಿಣೆ ಹಾಕಬೇಕು? ವಿಷ್ಣುವಿಗೆ ನಾಲ್ಕು ಬಾರಿ, ಗಣೇಶನಿಗೆ ಮೂರು ಬಾರಿ, ಸೂರ್ಯನಿಗೆ ಏಳು ಬಾರಿ, ದುರ್ಗಾದೇವಿಗೆ ಒಂದು ಬಾರಿ, ಶಿವನಿಗೆ ಅರ್ಧ ಸುತ್ತು. ಕೆಲವು ಪ್ರಮುಖ ಕಾರ್ಯಗಳನ್ನು ನೆರವೇರಿಸುವಾಗ ಅಥವಾ ಪ್ರಮುಖ ಘಟನೆಯ ಸಂದರ್ಭದಲ್ಲಿ ಸ್ವಸ್ತಿಕ್, ಕಲಶ ಮತ್ತು ಒಂಬತ್ತು ಗ್ರಹ ದೇವರುಗಳನ್ನು ಪೂಜಿಸಿ. ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಕಸ ಇರದಂತೆ ನೋಡಿಕೊಳ್ಳಿ. ಯಾವುದೇ ಕಸ ಅಥವಾ ಬೇಡದ ವಸ್ತುಗಳನ್ನು ದೇವರ ಕೋಣೆಯಲ್ಲಿ ಇಡಬೇಡಿ. ದೈವಿಕ ಶಕ್ತಿಯುಳ್ಳ ಶಂಖದಿಂದ ಶಿವನಿಗೆ ಚಂದನ ಮತ್ತು ನೀರನ್ನು ಎಂದಿಗೂ ಅರ್ಪಿಸಬೇಡಿ. ಚಪ್ಪಲಿ ಅಥವಾ ಬೂಟುಗಳನ್ನು ಧರಿಸಿ ಪೂಜಾ ಕೋಣೆಯನ್ನು ಅಥವಾ ಪೂಜಾ ಸ್ಥಳವನ್ನು ಪ್ರವೇಶಿಸದಿರಿ. ಚರ್ಮದ ಬೆಲ್ಟ್ ಅಥವಾ ಪರ್ಸನ್ನು ಕೂಡ ಪೂಜಾ ಸ್ಥಳಕ್ಕೆ ತೆಗೆದುಕೊಂಡು ಹೋಗದಿರಿ. ಮನೆಯಲ್ಲಿ ಪೂಜೆ ಮಾಡುವಾಗ ಎಂದಿಗೂ ಈ ಮೇಲಿನ ತಪ್ಪುಗಳನ್ನು ಮಾಡದಿರಿ. ಕೆಲವೊಂದು ನಿಯಮಗಳೊಂದಿಗೆ ಮನೆಯಲ್ಲಿ ದೇವರನ್ನು ಹೀಗೆ ಪೂಜಿಸಿ. ಈ ವಿಧಾನಗಳು ದೇವರ ಪೂಜೆಯಲ್ಲಿ ಶುಭ ಫಲವನ್ನು ನೀಡುವುದು. ಈ ಮಾಹಿತಿ ಇಷ್ಟವಾದರೆ ಒಂದು ಲೈಕ್ ಕೊಟ್ಟು ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.